ಗದ್ಯಾನುವಾದ ದೃಶ್ಯ ಆರು. ಲಗಾಮನ್ನು ಸಡಿಲಗೊಳಿಸಿದ ಕೂಡಲೇ ಆ ವೇಗಶಾಲಿ ಕುದುರೆಗಳು ನೆಲವೇ ಬಿರಿಯುವಂತೆ ಭಯಂಕರವಾಗಿ ಹೇಷಾರವವನ್ನು ಮಾಡುತ್ತಾ, ಕಟವಾಯಿಯ ಲೋಳೆಯಲ್ಲಿ ನೊರೆಯನ್ನು ಸೂಸುತ್ತಾ, ಒಡಲಿನ ಒಳಗಿಂದ ಹೊರಟ ಗುಡುಗುಡು ಗುಡುಗುಡು ಎಂಬ ಶಬ್ದವನ್ನು ಮೂಗಿನ ಹೊಳ್ಳೆಗಳ ಹುಂಕಾರದ ಮೂಲಕ ಹೊಮ್ಮಿಸುತ್ತಾ ಮುಂದಕ್ಕೆ ಚಿಮ್ಮಿದವು. ಆಗ ಸಾರಥಿಯಾಗಿರುವ ಉತ್ತರ ಕುಮಾರನು ಅರ್ಜುನನನ್ನು ಕುರಿತು, ಅರ್ಜುನ, ಅಲ್ಲಿ ಕೌರವರು ಯಾರು? ಭೀಷ್ಮ ಯಾರು? ಕೃಪ ಯಾರು? ದ್ರೋಣನು ಯಾರು? ಅಶ್ವತ್ಥಾಮ ಎಂಬುವನು ಯಾರು? ಕರ್ಣ ಯಾರು? ಇವರು ಯಾರನ್ನು ನಾನು ನೋಡಿಲ್ಲ, ದಯವಿಟ್ಟು ವಿವರಿಸು ಎಂದು ಉತ್ತರ ಕೇಳಿಕೊಂಡ. ಆಗ ವೈರಿಗಳಿಗೆ ನಡುಕ ಹುಟ್ಟಿಸುವ ಅರ್ಜುನನು ನಗುತ್ತಾ ಉತ್ತರನಿಗೆ ಅವರ ಪರಿಚಯ ಮಾಡಿಕೊಟ್ಟ. ಎಳೆಯ ಸೂರ್ಯನನ್ನೇ ಹಿಡಿದು ಎರಕ ಹಾಕಿದ್ದಾರೋ ಎಂಬಂತೆ ವರ್ಣಕಾಂತಿಯಿಂದ ಒಪ್ಪುವ ಕುದುರೆಗಳು, ಥಳಥಳಿಸಿ ಬೆಳಗುವ ಕುಂಭದ ಧ್ವಜ, ಶಬ್ದ ಮಾಡುತ್ತಾ ಸಾಗುವ ರತ್ನದ ರಥ ಇವುಗಳಿಂದ ಕೂಡಿದ ಸಮರ ಕೋಲಾಹಲನು ಶಸ್ತ್ರ ಅಸ್ತ್ರ ವಿದ್ಯೆಯಲ್ಲಿ ಸಕಲವನ್ನು ಬಲ್ಲವನೂ ಆದ ಆ ಸರ್ವಜ್ಞನನ್ನು ನೋಡು, ಆತನೇ ದ್ರೋಣಾಚಾರ್ಯ. ನವರತ್ನಗಳು ಪೋಣಿಸಿ ಅಲಂಕರಿಸಿದ ರಥ, ತುಂಬ ವೇಗದ ಕುದುರೆಗಳು, ಭಯಂಕರವಾದ ರೌದ್ರಾಯುಧಗಳ ಸಮೂಹ, ಸಿಂಹದ ಧ್ವಜಗಳಿಂದ ಮೆರೆಯುತ್ತಿರುವ ಸಮರ ಭೈರವನೂ ಶಿವನ ಹಣೆಯಂತೆ ಮೆರೆಯುತ್ತಿರುವವನೂ ಯುದ್ಧದಲ್ಲಿ ಗೆಲುವನ್ನು ಪಡೆದವನೂ ಆದ ಅಶ್ವತ್ಥಾಮ ಎಂದರೆ ಇವನೇ ನೋಡು. ತಮ್ಮ ಗೊರಸಿನಿಂದ ನೆಲಕ್ಕೆ ಹೊಡೆಯುತ್ತಾ ಬೆಂಕಿಯ ಅಲೆಗಳನ್ನು ಎಬ್ಬಿಸುವ ರೀತಿಯಲ್ಲಿ ಉಬ್ಬೆದ್ದ ಕುದುರೆಗಳು, ಮುತ್ತಿನ ಅಲಂಕಾರದ ರಥ ಇವುಗಳಿಂದ ಕೂಡಿ ಕೈಯ ಬಾಣವನ್ನು ತಿರುಗಿಸುತ್ತಾ ಧನುಸ್ಸನ್ನು ನೋಡುತ್ತಾ ಝೇಂಕರಿಸುತ್ತಿರುವ ಮಹಾಬಲಶಾಲಿಯಾದ ಕೃಪಾಚಾರ್ಯರನ್ನು ನೋಡು. ರತ್ನಕಾಂತಿಯಿಂದ ಸೊಗೈಸುವ ರಥ, ಸುತ್ತಲೂ ಶಬ್ದ ಮಾಡುವ ವಾದ್ಯಗಳ ರಭಸ, ಕಾಂತಿಯುಕ್ತವಾಗಿ ಕಡುದರ್ಪದಿಂದ ಹೇಷಾರವ ಮಾಡುತ್ತಿರುವ ಕುದುರೆಗಳು, ಕಾಂತಿಯ ಅಲೆಗಳು ಇವುಗಳಿಂದ ಕೂಡಿ ಸಜ್ಜಾಗಿ ಬಿಲ್ಲನ್ನು ಝೇಂಕಾರ ಮಾಡುತ್ತಾ ಗರ್ಜಿಸುತ್ತಿರುವವನೇ ಬೆಂಕಿಯಂತಹ ಪರಾಕ್ರಮಿಯಾದ ವೀರಕರ್ಣ. ಅದೋ ನೋಡು, ಒತ್ತೊತ್ತಾದ ಭಾರಿಯ ಸೇನೆಯ ಮಧ್ಯದಲ್ಲಿ ಪಾಂಡವ ಕೌರವರ ಮುತ್ತಜ್ಜ ಎನಿಸಿಕೊಂಡು ಬಿಳಿಯ ಕುದುರೆಗಳ ಹೊಂಬಣ್ಣದ ತಾಳಧ್ವಜದಲ್ಲಿ ಛತ್ರಿಗಳ ಸಾಲಿನಲ್ಲಿ ಇರುವವನೇ ಶತ್ರುಕುಲಕ್ಕೆ ಮೃತ್ಯು ಎನಿಸಿದ ವೀರ ಗಂಗಾಸುತ ಭೀಷ್ಮ ಎಂದು ಅರ್ಜುನನು ಹೇಳಿದನು. ಅದೋ ನೋಡು, ಮಿಡುಕಾಡುತ್ತಿರುವ ಹಾವಿನ ಧ್ವಜ, ಹಬ್ಬಿಕೊಂಡಿರುವ ಛತ್ರಿಗಳು, ಬಡಿಯುವ ತಮಟೆಗಳು, ಮೊರೆಯುವ ಚಂಬಕ ತಮಟೆಗಳು, ಮೇಲೆದ್ದು ಕುಣಿಯುವ ಧ್ವಜಸ್ತಂಭಗಳು, ಮದವನ್ನು ಸುರಿಸುತ್ತಾ ಗೀಳಿಡುವ ಆನೆಗಳು, ಇವುಗಳ ಮಧ್ಯದಲ್ಲಿ ದುಷ್ಟ ದುರ್ಯೋಧನನನ್ನು ನೋಡು. ಅವನು ಜೂಜಿನಲ್ಲಿ ಜಾಣ. ನೋಡು, ಕೌರವನ ಬಲಭಾಗದಲ್ಲಿ ನಿಂತವನು ಭೂರಿಶ್ರವ, ಕೌರವನ ಎಡಪಕ್ಕದಲ್ಲಿ ನಿಂತವನು ಸೈಂಧವ. ಸ್ವತಃ ಮಹಾವೀರನು ಎನಿಸಿಕೊಂಡು ಶಿವನ ಹಣೆಯಂತೆ ಕೆಂಗಣ್ಣಿನಿಂದ ಮೆರೆಯುವ ಕೌರವನ ತಮ್ಮಂದಿರನ್ನು ನೋಡು. ಈ ಸೈನ್ಯದ ಮಹತ್ವವನ್ನು ಹೇಳಲು ಕಷ್ಟ. ಅದು ಅಂಧಾಸುರನ ಸೇನೆಗೆ ಎರಡರಷ್ಟಿದೆ, ರಾವಣನ ಸೇನೆಗೆ ಮೂರರಷ್ಟಿದೆ ಎಂದು ಅರ್ಜುನನು ಉತ್ತರನಿಗೆ ಶತ್ರು ಸೇನೆಯ ಹಿರಿಮೆಯನ್ನು ಅಪಾರವಾಗಿ ವರ್ಣಿಸಿದ. ಅನಂತರ ತನ್ನ ಗಾಂಡೀವವನ್ನು ಎತ್ತಿ ಧ್ವನಿ ಮಾಡಿದ. ಉತ್ತರನು ರಥವನ್ನು ನಡೆಸಲು ಸಿದ್ಧನಾದಾಗ ಕುದುರೆಗಳು ತಮ್ಮ ಗೊರಸಿನ ಧೂಳಿನಿಂದಲೇ ಆಕಾಶದ ಗೋಡೆಯ ಮೇಲೆ ಬರೆಯುವಂತೆ, ಸೂರ್ಯನ ಕುದುರೆಗಳನ್ನು ಆಹ್ವಾನಿಸುವಂತೆ ಯುದ್ಧಕ್ಕೆ ರಭಸದಿಂದ ಹೊರಟವು. ಉತ್ತರನು ಅರರೇ ಬೇಷ್ ಎಂದು ಕುದುರೆಗಳನ್ನು ಮೆಚ್ಚಿ ಚಪ್ಪರಿಸಿದ. ಕೂಡಲೇ ಕುದುರೆಗಳ ಓಡಾಟದಿಂದ ಕೆಂಪು ಧೂಳು ಎದ್ದು ಆಕಾಶಕ್ಕೆ ಹಾರಿ ಸೂರ್ಯಮಂಡಲವನ್ನು ಆವರಿಸಿತು. ಆ ಕುದುರೆಗಳ ಗರ್ಜನೆ, ರಥದ ಚೀತ್ಕಾರ ಶಬ್ದ, ರಥದ ಧ್ವಜದ ಮೇಲಿದ್ದ ಹನುಮಂತನ ಅಬ್ಬರ, ಅರ್ಜುನನ ಗರ್ಜನೆ, ಅರ್ಜುನನ ದೇವದತ್ತ ಶಂಖದ ಶಬ್ದ, ಇವುಗಳೆಲ್ಲ ಒಟ್ಟಿಗೆ ಎದ್ದುವು. ಆ ಶಬ್ದಕ್ಕೆ ಪರ್ವತಗಳು ಬಿರುದುವು.
ಸಮುದ್ರ ಹಿಂದಕ್ಕೆ ಸರಿಯಿತು. ನಕ್ಷತ್ರಗಳು ಉದುರಿದುವು. ಯುದ್ಧ ನೋಡಲೆಂದು ಬಂದಿದ್ದ ದೇವತೆಗಳು ಹೆದರಿ ಓಡಿದರು. ಹೆದರಿಕೆಯಿಂದ ಕೌರವನ ಸೇನೆ ದಿಕ್ಕು ದಿಕ್ಕಿಗೆ ಓಡಿತು. ಆ ಧ್ವನಿಗೆ ತಲೆಯ ಮೇಲೆ ಸಿಡಿಲು ಬಡಿದ ಹಾಗಾಗಿ ಉತ್ತರನು ಮೂರ್ಛೆ ಹೋಗಿ ತಿರುಗಿ ಬಿದ್ದ. ತಿರುಗಿ ತೆರೆದ ಕಣ್ಣಾಲಿಗಳು ರಕ್ತವನ್ನು ಕಾರಿದವು. ಸಂಕಟ ತಡೆಯಲಾರದೆ ಉತ್ತರನು ಹೊರಳಾಡುತ್ತಿದ್ದ. ಅದನ್ನು ಕಂಡು ಅರ್ಜುನನು, ಅಯ್ಯೋ, ಈ ಪಾಪಿ ಆ ಶಬ್ದವನ್ನು ಸಹಿಸಿಕೊಳ್ಳಲಾರ, ಏನು ಮಾಡಲಿ ಎಂದುಕೊಂಡು ಸೆರಗಿನಿಂದ ಗಾಳಿಯನ್ನು ಬೀಸಿ ಉತ್ತರನನ್ನು ರಥದಲ್ಲಿ ಕುಳ್ಳಿರಿಸಿದ. ಅರ್ಜುನ ಗಾಬರಿಯಿಂದ ಕೇಳಿದ, ಏನು ಉತ್ತರ ಕುಮಾರ, ಏನು ಸಂಕಟ ನಿನಗೆ? ಆಗ ಉತ್ತರನು, ಏನಿಲ್ಲ, ಲೋಕಪ್ರಳಯದ ಸಮಯದಲ್ಲಾಗುವಂತೆ ಸಿಡಿಲು ಬಡಿಯಿತು, ನನ್ನ ಎದೆ ಬಿರಿಯಿತು. ಅಯ್ಯೋ, ನಾನು ನಿನ್ನ ಬಿಲ್ಲಿನ ಆ ಭಯಂಕರ ಧ್ವನಿಯನ್ನು ಸಹಿಸಬಲ್ಲನೆ? ಸಾಕು ಸಾಕು, ನನ್ನನ್ನು ಹಿಂದಕ್ಕೆ ಕಳುಹಿಸು, ಮಹಾಧ್ವನಿಯನ್ನು ದಯವಿಟ್ಟು ನಿಲ್ಲಿಸು ಎಂದ. ಆಗ ಅರ್ಜುನನು ಹೀಗೆ ಹೇಳಿದ, ಉತ್ತರ ಕುಮಾರ, ಹೇಡಿಯಾಗಬೇಡ. ನಾನು ಮುಂದೆ ಇಂತಹ ಮಹಾಧ್ವನಿ ಮಾಡುವುದಿಲ್ಲ, ಹೆದರಬೇಡ. ಧೈರ್ಯ ತಂದುಕೊಂಡು ಈ ರಥವನ್ನು ನಡೆಸು ಎಂದು ಉತ್ತರನನ್ನು ಸಮಾಧಾನ ಮಾಡಿ ಉತ್ತರ ಕುಮಾರನ ಮನದಲ್ಲಿ ಕೆಚ್ಚನ್ನು ತುಂಬಿ ಅವನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ದುರ್ಯೋಧನನ ಸೇನೆಯತ್ತ ಮುಂದುಗ್ಗಿ ಬರುತ್ತಾನೆ. ದುರ್ಯೋಧನನ ಸೇನೆಯ ಮುಂಚೂಣಿಯಲ್ಲಿದ್ದ ಭೀಷ್ಮಾಚಾರ್ಯರು ತಮ್ಮ ಮೇಲೆ ಯುದ್ಧವನ್ನು ಮಾಡಲು ಬರುತ್ತಿರುವವನು ಅರ್ಜುನ ಎಂಬುದನ್ನು ಗುರುತಿಸಿ ಕೂಡಲೇ ದುರ್ಯೋಧನನಿಗೆ ಅಪಹರಿಸಿದ ಗೋವುಗಳೊಡನೆ ಹಸ್ತಿನಾವತಿಗೆ ಹಿಂತಿರುಗುವಂತೆ ಸೂಚನೆಯನ್ನು ನೀಡಿ ತಾವು ಉಳಿದ ವೀರರೊಡನೆ ಅರ್ಜುನನನ್ನು ಎದುರಿಸಲು ಸಿದ್ಧರಾಗುತ್ತಾರೆ.
ಇದನ್ನು ಗಮನಿಸಿದ ಅರ್ಜುನನು ಗೋವುಗಳೊಡನೆ ಹಸ್ತಿನಾವತಿಯತ್ತ ತೆರಳತೊಡಗಿದ್ದ ದುರ್ಯೋಧನನನ್ನು ಮಾರ್ಗ ಮಧ್ಯದಲ್ಲಿಯೇ ಅಡ್ಡಗಟ್ಟಿ ಅವನನ್ನು ಸದೆಬಡಿದು ಅಪಹರಿಸಿದ್ದ ಗೋವುಗಳನ್ನು ಸೆರೆಯಿಂದ ಬಿಡಿಸಿ ವಿರಾಟನಗರಿಯತ್ತ ಗೋಪಾಲಕರೊಡನೆ ಸುರಕ್ಷಿತವಾಗಿ ಕಳುಹಿಸುತ್ತಾನೆ. ಅಷ್ಟರಲ್ಲಿ ಆಪತ್ತಿಗೆ ಸಿಲುಕಿರುವ ದುರ್ಯೋಧನನನ್ನು ಕಾಪಾಡಿಕೊಂಡು ಭೀಷ್ಮಾದಿಗಳು ಅರ್ಜುನನೊಡನೆ ಕಾದಾಡಲು ಮುನ್ನುಗ್ಗುತ್ತಾರೆ. ಗುರು ಹಿರಿಯರಾದ ಭೀಷ್ಮ ಮತ್ತು ದ್ರೋಣರಿಗೆ ಅರ್ಜುನನು ತನ್ನ ವಿನಯದ ನುಡಿಗಳಿಂದಲೇ ತನ್ನ ಒಲಿಮೆಯನ್ನು ತೋರಿಸಿ ನಂತರ ವೀರಾವೇಶದಿಂದ ಹೋರಾಡಿ ಅವರ ಕಸುವನ್ನು ಕುಗ್ಗಿಸುತ್ತಾನೆ. ನಂತರ ಎದುರಾಗಿ ಬಂದ ಕರ್ಣ, ಅಶ್ವತ್ಥಾಮ, ಕೃಪ ಮುಂತಾದವರೆಲ್ಲ ಅರ್ಜುನನ ಮುಂದೆ ಸೆಣಸಲಾಗದೆ ಹಿಂಜರಿಯುತ್ತಾರೆ. ಮತ್ತೊಮ್ಮೆ ದುರ್ಯೋಧನನ ಜೊತೆಯಲ್ಲಿ ಎಲ್ಲರೂ ಒಗ್ಗೂಡಿ ಅರ್ಜುನನೊಡನೆ ಹೋರಾಡಲು ಮುನ್ನುಗ್ಗಿ ಬಂದಾಗ ಅರ್ಜುನನು ಸಂಮೋಹನಾಸ್ತ್ರವನ್ನು ಪ್ರಯೋಗಿಸಿ ದುರ್ಯೋಧನನ ಚತುರಂಗ ಸೇನೆಯಲ್ಲಿದ್ದ ಭೀಷ್ಮರನ್ನು ಹೊರತುಪಡಿಸಿ ಇನ್ನುಳಿದವರೆಲ್ಲರೂ ಮೈಮರೆತು ಮೂರ್ಛಿತರಾಗುವಂತೆ ಮಾಡುತ್ತಾನೆ. ರಾಜಕುಮಾರಿ ಉತ್ತರೆಯ ಕೋರಿಕೆಯನ್ನು ಈಡೇರಿಸುವುದಕ್ಕಾಗಿ ದುರ್ಯೋಧನ ಮತ್ತು ಕರ್ಣನ ಮೈಮೇಲಣ ಒಡವೆ ಮತ್ತು ರೇಷ್ಮೆಯ ಬಟ್ಟೆಯನ್ನು ಉತ್ತರ ಕುಮಾರನಿಂದ ತರಿಸಿಕೊಂಡು ಕಾಳಗದ ಕಣದಿಂದ ವಿಜಯಶಾಲಿಯಾಗಿ ಹಿಂತಿರುಗುತ್ತಾನೆ. ಸೋಲುಂಡ ಕೌರವ ಸಮೂಹ ದುಃಖಪಡುತ್ತಾ ಹಸ್ತಿನಾಪುರಕ್ಕೆ ಅತ್ತ ಹಿಂತಿರುಗುತ್ತದೆ. ಎಲ್ಲರ ಮುಖಗಳ ಮೇಲೂ ಮಂಕು ಕವಿದಿತ್ತು. ವಾದ್ಯ ಮೇಳಗಳನ್ನು ಬಹಿಷ್ಕರಿಸಿ ಮೌನದಿಂದಲೇ ರಾಜರುಗಳು ತಮ್ಮ ತಮ್ಮ ಮನೆಗಳನ್ನು ಹೊಕ್ಕರು. ಇತ್ತ ಕಡೆಯಲ್ಲಿ ಅರ್ಜುನನು ಬನ್ನಿಯ ಮರದ ಬಳಿಗೆ ಬಂದು ಆ ಮರದಲ್ಲಿ ಆಯುಧಗಳನ್ನು ಇರಿಸಿ ಮೊದಲಿನ ಸಾಮಾನ್ಯ ರಥವನ್ನು ಏರಿ ಮತ್ತೆ ಸಾರಥಿಯ ವೇಷ ಧರಿಸಿದ. ಆಗ ಹನುಮಂತನು ರಥದ ಧ್ವಜದಿಂದ ಇಳಿದು ಅರ್ಜುನನ ಮೈದಡವಿ ವನಕ್ಕೆ ತೆರಳಿದ. ಅರ್ಜುನನು ನಗರದ ಹೊರಭಾಗದಲ್ಲಿ ನಿಂತು ನಗುತ್ತಾ ಉತ್ತರನಿಗೆ ಹೇಳಿದ, ಉತ್ತರ, ದೂತರನ್ನು ಕರೆ, ಅವರಿಗೆಲ್ಲ ನೀನೇ ಯುದ್ಧದಲ್ಲಿ ಜಯಗಳಿಸಿದ್ದಾಗಿ ಹೇಳು. ನಮ್ಮ ನೈಜ ಸಂಗತಿಯನ್ನು ಯಾರಿಗೂ ಹೇಳಬೇಡ. ಇಂದು ನಿನ್ನ ಪರಾಕ್ರಮವನ್ನೇ ಪ್ರಚಾರ ಮಾಡು. ರಾಜನು ನಿನ್ನನ್ನೇ ಗೌರವಿಸಲಿ, ಪುರಜನಗಳೂ ಅಷ್ಟೇ ನಿನಗೆ ವಿಜಯವಾದುದಕ್ಕೆ ಸಂಭ್ರಮ ಪಡಲಿ. ನಾನು ಹೇಳಿದಂತೆ ಮಾಡು ಎಂದನು. ಆಗ ಉತ್ತರನು, ಎಲ್ಲವೂ ನಿನಗೆ ಗೊತ್ತಿದೆ, ಒಳ್ಳೆಯದು, ಹಾಗೆಯೇ ಮಾಡುತ್ತೇನೆ ಎಂದು ಹೇಳಿ ದೂತರನ್ನು ಕರೆದು ಅರ್ಜುನನು ಹೇಳಿದಂತೆ ಉತ್ತರನು ಕೌರವ ಬಲದ ಮೇಲೆ ವಿಜಯವನ್ನು ಸಾಧಿಸಿದ್ದಾನೆ ಎಂದು ಹೇಳಿ ಎಂದು ಅವರನ್ನು ಕಳುಹಿಸಿಕೊಟ್ಟನು. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ ಆರು. ಸಡಿಲ ಬಿಡೆ ವಾಗೆಯನು ಒಡನೊಡನೆ ವೇಗಾಯ್ಲ ತೇಜಿಗಳು ಚಿಮ್ಮಿದವು. ಒಡೆದುದು ಇಳೆಯನೆ ಗಜರು ಮಿಗೆ ಗರ್ಜಿಸಿದವು. ಅಳ್ಳಿರಿದು ಕುಡಿ ನೊರೆಯ ಕಟವಾಯ ಲೋಳೆಯೊಳು ಒಡಲ ಸಂಚದ ನುಡಿಯ ಗುಡು ಗುಡು ಗುಡಿಪ ನಸಾಪುಟದ ಹುಂಕೃತಿ ಮಸಗೆ ಮುಂಚಿದವು. ಈಗ ಸಾರಥಿಯಾಗಿರುವ ಉತ್ತರ ಕುಮಾರನು ಅರ್ಜುನನನ್ನು ಈ ರೀತಿ ಕೇಳುತ್ತಾನೆ. ಅಲ್ಲಿ ಆರು ಕೌರವನು, ಭೀಷ್ಮನು ಅದಾರು, ಕೃಪನು ಆವವನು, ದ್ರೋಣನು ಅದಾರು, ಅಶ್ವತ್ಥಾಮನು ಎಂಬವನು ಆವನು, ಕರ್ಣನು ಅದಾರು, ಬಲದೊಳಗೆ ನಾ ಕಂಡರಿಯೇನು ವೀರ, ಇಲ್ಲಿ ಎನಗೆ ತಿಳುಹು ಎನಲು ವೈರಿದಲ್ಲಣ ಪಾರ್ಥ ನಗುತ ಉತ್ತರನೊಳು ಇಂತು ಎಂದ. ಉದಯದ ಅರುಣನ ಕರುವ ಹಿಡಿದ ಅಂದದಲ್ಲಿ ವರ್ಣಚ್ಛವಿಯಲು ಒಪ್ಪುವ ಕುದುರೆಗಳ ಥಳಥಳಿಸಿ ಬೆಳಗುವ ಕೊಡನ ಹಳವಿಗೆಯ ಗದಗದಿಪ ಮಣಿಮಯದ ತೇರಿನ ಕದನ ಕೋಲಾಹಲನು ಗರುಡಿಯ ಸದನ ಸರ್ವಜ್ಞನನು ನೋಡೈ ಅವನು ದ್ರೋಣನು. ನವರತುನ ಕೇವಣದ ರಥ ಅತಿಜವದ ತೇಜಿಯ ತೆಕ್ಕೆಗಳ ರೌರವದ ರೌದ್ರಾಯುಧದ ಗಡಣದ ಹರಿಯ ಹಳವಿಗೆಯ ಭವರ ಭೈರವನಾಥನು ಅತಿಬಲ ಶಿವನ ನೊಸಲ ಅಂದದಲ್ಲಿ ಮೆರೆವವನು ನೋಡು ಇವನು ಜಿತಸಂಗ್ರಾಮನು ಅಶ್ವತ್ಥಾಮ. ಕುರದಲ್ಲಿ ಅವನಿಯ ಹೊಯ್ದು ಲಹರಿಯಲಿ ಉರಿ ಮಸಗಲು ಉಬ್ಬೆದ್ದ ತೇಜಿಯ ಮೆರೆವ ಮುಕ್ತಾವಳಿಯ ತೇರಿನ ನವ ವಿಳಾಸದಲ್ಲಿ ಸರಳ ತಿರುಹುತ ನಿಂದು ಧನುಮನು ನಿರುತವನು ನೆರೆ ನೋಡಿ ತಾ ಝೇಂಕರಿಸುವವನು ನೋಡು ಅತಿಬಲ ಕೃಪಾಚಾರ್ಯನು.
ಲಲಿತ ರತ್ನಪ್ರಭೆಯ ತೇರಿನಲ್ಲಿ ಉಲಿವ ಬಹುವಿಧ ವಾದ್ಯರಭಸದ ಕಳಕಳದ ಕಡುದರ್ಪದಿಂದ ಅಳ್ಳಿರುವ ತೇಜಿಗಳ ಲಳಿಯ ಲಹರಿಯ ಲಗ್ಗೆಗಳ ಮೋಹಳಿಸಿ ಬಿಲು ಝೇಂಕಾರ ರವದಿಂದ ಉಲಿವವನು ಅತುಳ ಪರಾಕ್ರಮ ಅನಲನು ಕಲಿಕರ್ಣನು. ಬಹಳ ಬಲದ ಒತ್ತೊತ್ತೆಯಲಿ ಹೂಡಿದ ಬಿಳಿಯ ತೇಜಿಗಳ ತೆತ್ತಿಸಿದ ಹೊಂದಾಳ ಸಿಂಧದ ಸತ್ತಿಗೆಯ ಸಾಲಿನಲ್ಲಿ ರಿಪುಕುಲ ಮೃತ್ಯುವಾತನು ನೋಡು ಅತ್ತಲೈದನೆ ನಮ್ಮ ಉಭಯರಾಯರ ಮುತ್ತಯ್ಯನು ತಾನು ಎನಿಸಿ ವೀರ ಗಂಗಾಸುತನು. ಅಗಿವ ಹಾವಿನ ಹಳವಿಗೆಯ ಮಿಗೆ ನೆಗಹಿ ಮುಸುಕಿದ ಜಲ್ಲರಿಯ ಜೋಡಿಗಳ ತುಡುಕುವ ತಂಬಟಂಗಳ ಮೊರೆವ ಚಂಬಕದ ನೆಗಹಿ ನಿಗುರುವ ಟಕ್ಕೆಯದ ಮದ ಒಗುವ ಕರಿಗಳ ಮಧ್ಯದಲ್ಲಿ ಜೂಜಿನ ಜಾಣನು ಅವನು ತಾನು ಅಗಡು ದುರ್ಯೋಧನನು. ಅವನ ಬಲವಂಕದಲ್ಲಿ ನಿಂದವನು ಅವನು ಭೂರಿಶ್ರವನು. ಮತ್ತೆ ಆ ಭುವನಪತಿಯ ಎಡವಂಕದಲ್ಲಿ ನಿಂದವ ಜಯದ್ರಥನು. ತವ ತವಗೆ ಬಲುಗೈಗಳು ಎನಿಸುವ ಶಿವನ ನೊಸಲ ಅಂದದಲ್ಲಿ ಮೆರೆವವರು ನೋಡು ಅವನಿಪಾಲಕನ ಅನುಜರನು. ಹೊಗಳಲು ಅನುಪಮ ಈ ಸೈನ್ಯವು ಇಂತು ಇದು ಅಂಧಾಸುರನ ಸೇನೆಗೆ ದ್ವಿಗುಣವು, ರಾವಣನ ಮೋಹರಕ್ಕೆ ಇದು ತ್ರಿಗುಣವು ಎನ್ನುತ್ತ ಫಲುಗುಣನು ಹಗೆಯ ಭುಜದ ಅಗ್ಗಳಿಕೆಯನ್ನು ಹೊಗಳಲು ನಾಲಗೆ ದಣಿಯೆ ಕೈವಾರಿಸುತ್ತ ಗಾಂಡೀವವ ಝೇವಡೆದು ಮಿಗೆ ನಿಗುರುಚಿದನು. ಉತ್ತರನು ಅರರೇ ಪೂತುರೆ ಹಯ ಎನ್ನುತ್ತೆ ಚಪ್ಪರಿಸಲೊಡೆ ನಿಗುರಿದವು. ಕುರಪುಟದಲ್ಲಿ ಆಕಾಶ ಬಿತ್ತಿಯ ಬರೆವವೋಲ್ ಸೂರ್ಯನ ತುರಗವ ಕರೆವವೋಲ್ ಕೈಗಟ್ಟಿ ಆಹವಕ್ಕೆ ದುವ್ವಾಳಿಸುವಡೆ ಕೆಂದೂಳು ಇರದೆ ನಭಕ್ಕೆ ಉಪ್ಪರಿಸಿ ರವಿಮಂಡಲವನು ಅಂಡಲೆಯೇ ತುರಗ ಗರ್ಜನೆ ರಥದ ಚೀತ್ಕೃತಿ ವರ ಧನುಷ್ಠಂಕಾರ ಕವಿಯ ಅಬ್ಬರಣೆ, ಪಾರ್ಥನ ಬೊಬ್ಬೆ, ನಿಷ್ಠುರ ದೇವದತ್ತ ರವ ಅರರೇ ಹೊದರೆದ್ದವು. ಗಿರಿವ್ರಜ ಬೀರಿಯೆ, ಜಲನಿಧಿ ಜರಿಯೆ, ತಾರಕಿ ಸುರಿಯೆ, ಸುರಕುಲ ಸರಿಯೆ, ಭೀತಿಯಲಿ ಅಹಿತ ಬಲ ಹೊರಿಯೆ, ಶಿರವ ಸಿಡಿಲು ಎರಗಿದವಲು ಉತ್ತರ ಮೂರ್ಛೆಯಲಿ ತಿರುಗಿ ಬಿದ್ದನು. ಹೊಡೆ ಮರಳಿದವು, ಕಣ್ಣಾಲಿ ಅರುಣವಾರಿಗಳ ಕಾರಿದವು. ಹೊರಳುತ್ತ ಇರಲು ಅರ್ಜುನ ಉತ್ತರನ ಸ್ಥಿತಿಯನ್ನು ಕಂಡು, ಎಲೆ ಪಾಪಿ, ಸೈರಿಸಲು ಅರಿಯನು ಇನ್ನೇನು ಎನ್ನುತ್ತಾ ಫಲಗುಣ ರಥದ ಒಳಗೆ ಕುಳ್ಳಿರಿಸಿದನು. ಸೆರಗಿನಲ್ಲಿ ಬೀಸಿದನು. ಏನು ಮತ್ಸ್ಯಕುಮಾರ, ಬವಣಿ ಇದೇನು ನಿನಗೆ? ಉತ್ತರ ಕುಮಾರ, ಜಗದ ಅವಸಾನದ ಅಂದದಿ ಸಿಡಿಲು ಸುಳಿದುದು, ಎನ್ನ ಒಡಲು ಬಿರುದುದು, ನಿನ್ನ ಬಹಳ ಧ್ವಾನವನು ಆನಲಾಪನೆ ಸಾಕು, ಎನ್ನ ಕಳುಹು ಮಹಾ ನಿನಾದವ ಮಾಣು ಮಾಣು. ಅರ್ಜುನ, ಖೇಡನಾಗದಿರು, ಅದ್ಭುತ ಧ್ವನಿ ಮಾಡೆನು, ಅಂಜದಿರು, ಧೃತಿ ಮಾಡಿಕೊಂಡು ಈ ರಥವ ಜೋಡಿಸು ಎಂದು ಉತ್ತರನಿಗೆ ಸಮಾಧಾನವನ್ನು ಹೇಳಿ ಉತ್ತರ ಕುಮಾರನ ಮನದಲ್ಲಿ ಕೆಚ್ಚನ್ನು ತುಂಬಿ ಅವನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ದುರ್ಯೋಧನನ ಸೇನೆಯತ್ತ ಮುನ್ನುಗ್ಗಿ ಬರುತ್ತಾನೆ. ದುರ್ಯೋಧನನ ಸೇನೆಯ ಮುಂಚೂಣಿಯಲ್ಲಿದ್ದ ಭೀಷ್ಮಾಚಾರ್ಯರು ತಮ್ಮ ಮೇಲೆ ಯುದ್ಧವನ್ನು ಮಾಡಲು ಬರುತ್ತಿರುವವನು ಅರ್ಜುನ ಎಂಬುದನ್ನು ಗುರುತಿಸಿ ಕೂಡಲೇ ದುರ್ಯೋಧನನಿಗೆ ಅಪಹರಿಸಿದ ಗೋವುಗಳೊಡನೆ ಹಸ್ತಿನಾವತಿಗೆ ಹಿಂತಿರುಗುವಂತೆ ಸೂಚನೆ ನೀಡಿ ತಾವು ಉಳಿದ ವೀರರೊಡನೆ ಅರ್ಜುನನನ್ನು ಎದುರಿಸಲು ಸಿದ್ಧರಾಗುತ್ತಾರೆ. ಇದನ್ನು ಗಮನಿಸಿದ ಅರ್ಜುನನು ಗೋವುಗಳೊಡನೆ ಹಸ್ತಿನಾವತಿಯತ್ತ ತೆರಳತೊಡಗಿದ್ದ ದುರ್ಯೋಧನನನ್ನು ಮಾರ್ಗ ಮಧ್ಯದಲ್ಲಿಯೇ ಅಡ್ಡಗಟ್ಟಿ ಅವನನ್ನು ಸದೆಬಡಿದು ಅಪಹರಿಸಿದ್ದ ಗೋವುಗಳನ್ನು ಸೆರೆಯಿಂದ ಬಿಡಿಸಿ ವಿರಾಟನಗರಿಯತ್ತ ಗೋಪಾಲಕರೊಡನೆ ಸುರಕ್ಷಿತವಾಗಿ ಕಳುಹಿಸುತ್ತಾನೆ.
ಅಷ್ಟರಲ್ಲಿ ಆಪತ್ತಿಗೆ ಸಿಲುಕಿರುವ ದುರ್ಯೋಧನನನ್ನು ಕಾಪಾಡಿಕೊಂಡು ಭೀಷ್ಮಾದಿಗಳು ಅರ್ಜುನನ ಜೊತೆಯಲ್ಲಿ ಕಾದಾಡಲು ಮುನ್ನುಗ್ಗುತ್ತಾರೆ. ಗುರು ಹಿರಿಯರಾದ ಭೀಷ್ಮ ಮತ್ತು ದ್ರೋಣರಿಗೆ ಅರ್ಜುನನು ತನ್ನ ವಿನಯದ ನುಡಿಗಳಿಂದಲೇ ತನ್ನ ಒಲಿಮೆಯನ್ನು ತೋರಿಸಿ ನಂತರ ವೀರಾವೇಶದಿಂದ ಹೋರಾಡಿ ಅವರ ಕಸುವನ್ನು ಕುಗ್ಗಿಸುತ್ತಾನೆ. ನಂತರ ಎದುರಾಗಿ ಬಂದ ಕರ್ಣ, ಅಶ್ವತ್ಥಾಮ, ಕೃಪ ಮುಂತಾದವರೆಲ್ಲ ಅರ್ಜುನನ ಮುಂದೆ ಸೆಣಸಲಾಗದೆ ಹಿಂಜರಿಯುತ್ತಾರೆ. ಮತ್ತೊಮ್ಮೆ ದುರ್ಯೋಧನನ ಜೊತೆಯಲ್ಲಿ ಎಲ್ಲರೂ ಒಗ್ಗೂಡಿ ಅರ್ಜುನನೊಡನೆ ಹೋರಾಡಲು ಮುನ್ನುಗ್ಗಿ ಬಂದಾಗ ಅರ್ಜುನನು ಸಂಮೋಹನಾಸ್ತ್ರವನ್ನು ಪ್ರಯೋಗಿಸಿ ದುರ್ಯೋಧನನ ಚತುರಂಗ ಸೇನೆಯಲ್ಲಿದ್ದ ಭೀಷ್ಮರನ್ನು ಹೊರತುಪಡಿಸಿ ಇನ್ನುಳಿದವರೆಲ್ಲರೂ ಮೈಮರೆತು ಮೂರ್ಛಿತರಾಗುವಂತೆ ಮಾಡುತ್ತಾನೆ. ರಾಜಕುಮಾರಿ ಉತ್ತರೆಯ ಕೋರಿಕೆಯನ್ನು ಈಡೇರಿಸುವುದಕ್ಕಾಗಿ ದುರ್ಯೋಧನ ಮತ್ತು ಕರ್ಣನ ಮೈಮೇಲಣ ಒಡವೆ ಮತ್ತು ರೇಷ್ಮೆಯ ಬಟ್ಟೆಯನ್ನು ಉತ್ತರ ಕುಮಾರನಿಂದ ತರಿಸಿಕೊಂಡು ಕಾಳಗದ ಕಣದಿಂದ ವಿಜಯಶಾಲಿಯಾಗಿ ಹಿಂತಿರುಗುತ್ತಾನೆ. ಅಖಿಲ ಕೌರವಜಾಲ ದುಗುಡದಲ್ಲಿ ಗಜಪುರಕ್ಕೆ ನಡೆತಂದು ಭಂಗದಲ್ಲಿ ತಿರುಗಿತು. ಅಖಿಲ ನೃಪರು ಮೇಲು ಮುಸುಕಿನ ಮೊಗದ ವಾದ್ಯದ ಮೇಳ ಮೋನದಲ್ಲಿ ಹೊತ್ತ ದುಗುಡದಲ್ಲಿ ನಿಜಾಲಯಂಗಳ ಬಂದು ಹೊಕ್ಕರು. ಬಳಿಕ ಫಲುಗುಣನು ಅತ್ತಲು ಆ ಮರದೊಳಗೆ ಕೈದುವನು ಇರಿಸಿ ಮುನ್ನಿನ ಹುಲುರಥವ ಮೇಳೈಸಿ ಸಾರಥಿತನವನು ಅಳವಡಿಸೆ ಕಪಿಕುಲ ಲಲಾಮನು ಇಳಿದು ಪಾರ್ಥನ ಮೈದಡವಿ ವನಕ್ಕೆ ಹಾಯ್ದನು. ಫಲುಗುಣನು ಹೊಳಲ ಹೊರೆಯಲಿ ನಿಂದು ನಗುತ್ತಾ ಉತ್ತರನೊಳು ಇಂತು ಎಂದ. ಕರೆದು ದೂತರಿಗೆ ಅರುಹು, ನೀನೇ ದುರವ ಜಯಿಸಿದೆನು ಎನ್ನು. ನಾವು ಇದ್ದ ಇರವನು ಅರುಹದಿರು, ಇಂದು ನಿನ್ನ ವಿಕ್ರಮವ ಪಸರಿಸು. ಅರಸ ನಿನ್ನನೇ ಮನ್ನಿಸಲಿ, ಪುರ ಪರಿಜನಂಗಳು ನಿನ್ನ ವಿಜಯದ ಹರುಷದಲ್ಲಿ ಹೆಚ್ಚಿರಲಿ, ನೇಮಿಸಿದಂತೆ ಮಾಡು ಎನ್ನಲು ಉತ್ತರ ಕುಮಾರ ಕರ ಲೇಸು ನೀನೇ ಬಲ್ಲೆ ಎನ್ನುತ್ತ ದೂತರ ಕರೆದು ಜನಕನಲ್ಲಿಗೆ ಪೋಗಿ ಮತ್ಸ್ಯತನೆಯ ಕೌರವ ಬಲವ ಜಯಿಸಿದನು ಎಂದು ಪೇಳುವುದು ಎಂದು ಆತನು ನಿಯಾಮಿಸುತ್ತಿದ್ದನು.